ವೀಕ್ಷಕರೇ, ತುಮಕೂರಿನ ಮರಿ ಮೇಕೆ ಸಂತೆ ಭರ್ಜರಿಯಾಗಿ ಸೇರಿದೆ. ಹಬ್ಬ ಕೂಡ ಇದೆ. ಈಗ ಶನಿವಾರ ಹಬ್ಬ ಇರ್ಬೋದು, ಬಕ್ರೀದ್ ಹಬ್ಬ. ಹಂಗಾಗಿ ಭರ್ಜರಿಯಾಗಿ ಸಂತೆ ಸೇರಿದೆ. ಜಾಸ್ತಿ ಕುರಿಮರಿಗಳು ಜಾಸ್ತಿ ಬಂದವೆ, ವಾತುಗಳು ಕೂಡ ಬಂದವೆ. ಮಂಗಳವಾರ ತುಮಕೂರಿನ A P M C yard ಮತ್ತು ಎಲ್ಲೆಲ್ಲೂ ಕುರಿಗಳೇ ಕಾಣ್ತಿದ್ದಾವೆ, ಎಲ್ಲೆಲ್ಲೂ ಜನಗಳೇ ಕಾಣ್ತಿದ್ದಾರೆ. ಎಲ್ಲರೂ ಬಂಡವಾಳ ಹಾಕಿದ್ದಾರೆ, ಬಂಡವಾಳ ವಾಪಸ್ ಬರಬೇಕು. ಯಾಕಂದ್ರೆ ಜನ ಜಾಸ್ತಿ ಇದ್ದಾಗ ವ್ಯಾಪಾರ ಸ್ವಲ್ಪ ಏರುಪೇರಾಗುತ್ತೆ, ಕಡಿಮೆ ಇದ್ದಾಗ ಜಾಸ್ತಿ ಆಗುತ್ತೆ. ಅದು ಮಾರ್ಕೆಟ್ ನಿಯಮಗಳು. ಎಲ್ಲರಿಗೂ ವ್ಯಾಪಾರ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಕರೆಕ್ಟಾ? ಏನ್ ಬೆಲೆ ಕಟ್ಟೋರು? ಏನ್ ಬೆಲೆ ಕಟ್ಟೋರು? ಹೋಗೋಣ. ಎಲ್ಲ ಸಿನ್ನೂರ್ ಮರಿ ಅಲ್ವಾ ಇದು?
ಸರ್ ಎಲ್ಲೋದ್ರ ಸರ್, ನಾನು ಚಾಮರಾಜಪೇಟೆ ಬರಲೇ ಇಲ್ಲ.
ಬರ್ಲಿಲ್ಲ ಕಣೆ, ಬರ್ಲಿಲ್ಲ ಕಣೆ, ಬರ್ಲಿಲ್ಲ ಕಣೆ, ಬೇರೆ ಬೇರೆ ಕಡೆ ಹೋಗ್ಬಿಟ್ಟೆ ಕಣೆ ರಾಜ.
ಕಾಯ್ತಾ ಇದ್ದೆ, ನೀವು ಬರ್ತೀರಂತ. ಎಷ್ಟು ಎಂತ ಹಾಕಿದ್ದೆ ಗೊತ್ತಾ?
ಬರ್ಲಿ.
ಎಂಬತ್ತು ಮರಿ ಮಾರಿದೀವಿ.
ಹೌದಾ? ಆಯ್ತು.
ಹಾ
ಹೌದಾ? ಚಾಮರಾಜಪೇಟೆಯಲ್ಲಿ ಎಂಬತ್ ಮರಿ ಮಾರಿದ್ದೀರಾ?
ಹಾ ಎಂಬತ್ತು ಮರಿ ಮಾರಿದೀವಿ.
ಹೌದಾ? ಯಾವ ರೇಂಜಲ್ಲಿ ಮಾರಿದಿ?
ಎಲ್ಲ ಮೂವತ್ತು ಸಾವಿರ ಮೇಲೇನೆ.
ಹೌದಾ?
ಹಾ
ಬರಕ್ಕಾಗಲಿಲ್ಲ ಕಣೆ. ಇನ್ನು ಇರುತ್ತಾ ಇಲ್ವಾ?
ಸರ್, ಬಜಾರ್ ಇನ್ನ ಒಂದ್ ನಾಲ್ಕು ದಿವಸ ಇರುತ್ತೆ.
ಇನ್ನು ಇರುತ್ತಾ? ನಾನು ಅದ ಪ್ರಯತ್ನ ಪಡ್ತೀನಿ ಕಣೆ. ಹಾ, ಹೌದಲ್ಲ?
ಶುಕ್ರವಾರ ಸರ್ ನೈಟ್ ಇರುತ್ತೆ.
ಹಾ ಹಾ, ಅದೇ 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 ಇರುತ್ತಾ?
ಅವತ್ತು ಫೈನಲ್. ಶನಿವಾರ ಹಬ್ಬ ಅಲ್ವಾ, ಫೈನಲ್ಲು.
ಶುಕ್ರವಾರವರೆಗೂ ಇರುತ್ತಾ ಬಿಡ್ರಿ ಅಲ್ವಾ? ಹಾ ಹಾ, ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ
ಹಾಂ, ಶುಕ್ರವಾರ ನೈಟ್ ಇರುತ್ತೆ. ನೋಡಿ, ಇವೆಲ್ಲ ನೆಲಮಂಗಲದವು ಇವು.
ಹೇಳಿ ಹೇಳಿ.
ಆ, ಇವೆಲ್ಲ ಮೂವತ್ತಾರು ಸಾವಿರ ಇವು.
ಎಲ್ಲ ಮೂವತ್ತಾರು ಸಾವಿರ ಅಲ್ವಾ?
ಮೂವತ್ತಾರು ಸಾವಿರ ವ್ಯಾಪಾರ.
ಸರಿ ಸರಿ. ಹ್ಮ್ ಹ್ಮ್
ಮೂವತ್ತೆರಡು ಮೂವತ್ತ್ಮೂರು ಸಾವಿರ ಬಂದರೆ ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀರಾ ಅಲ್ವಾ? ಹಾ ಹಾ ಸರ್, ನಿಮ್ಮ ಹೆಸರು?
ಹಾಂ, ಹನುಮಂತರಾಜು.
ಹನುಮಂತ. ನಂಬರ್ ಇದೆಯಾ?
ನಂಬರ್ ಇದೆ,
ಕೊಡಿ, ಫೋನ್ ನಂಬರ್ ಇದೆ ಕೊಡಿ.
nine double nine nine six three double two
Nine six three nine six ಹಾ ಹಾ ಸರಿ, ಯಾರು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
nine six three double two nine one nine six one.
ಹಾ, ಆಗಲಪ್ಪ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
Contact ಮಾಡ್ತೀವಿ ಸರ್. ಹಾಂ, ಆಯ್ತು ಸರ್.
ನೋಡೋಣ ಈ ಸಲ. ಹಾ, ಶುಕ್ರವಾರ ಸಾಯಂಕಾಲ ಬಂದ್ರೆ ಇರುತ್ತಲ್ಲಿ ಚಾಮರಾಜಪೇಟೆಯಲ್ಲಿ?
ಇರುತ್ತೆ, ಇವತ್ತು ಇರುತ್ತೆ, ನಾಳೆನೇ ಇರುತ್ತೆ.
ಹೌದಾ? ಹಾ ಹಾ, ಹೌದಲ್ಲ? ಬರ್ಬೇಕಣೆ, ಬರಕ್ ಆಗಲಿಲ್ಲ. ಹ್ಮ್ ಹ್ಮ್
ಹಾಂ, ಬನ್ನಿ. ಅವನ್ನೊಂಚೂರು ಹೊಡ್ಕ ಅವನು ಹೋಗಲ್ಲ ಮಾತಾಡ್ತೀನಿ.
ಮಾತಾ ನೋಡ್ರೆ ನೋಡ್ರೆ ಏನ್ ಬೆಲೆ ಕಟ್ಟಿದೀರಾ?
ಯಾವ ಇವಕ್ಕ ಮೂವತ್ತೈದು.
ಹಾ, ಏಳಕ್ಕೆ ಮೂವತ್ತೈದಾ?
ಹಾಂ,
ಯಾವ ಯಜಮಾನ್ರೆ?
ಗೋರಿಪುರ.
ಹಾ, ಗೋರಿಪುರ ಅಂದ್ರೆ ಯಾವ ತಾಲೂಕು?
ಗೋರಿಪುರ.
ಇಲ್ಲ ಇಲ್ಲ ತಡಿ ತಡಿ, ಯಾವ ತಾಲೂಕು?
ಗುಬ್ಬಿ ಗುಬ್ಬಿ ತಾಲ.
ಗುಬ್ಬಿ ತಾಲೂಕಾ? ಈ ಮಳೆ ಬರ್ತಾ ಇದೆಯಲ್ಲ, ಯಾವ ಮಳೆ ಇದು?
ಮಳೆ ಹೆಸ್ರೇ ಗೊತ್ತಿಲ್ಲ ನನಗೆ.
ಯಾವ ಮಳೆ?
ನನಗೆ ಗೊತ್ತಿಲ್ಲಪ್ಪ,
ಆ ಮತ್ತೆ ಯಾವ ಮಳೆ ಇದು?
ಅವ್ನಿಗೆ ಗೊತ್ತು.
ಯಾವ ಮಳೆ ಇದು? ರೋಹಿಣಿನ, ಮೃಗಶಿರನ, ಭರಣಿನ, ಕೃತ್ಯಕನ, ಯಾವ ಮಳೆ ಇದು?
ರೋಣಿ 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 ಮಳೆ, ರೋಣಿ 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 ಅಲ್ಲಿ ಅವನ್ನೆಲ್ಲ ಹಿಡ್ಕಪ್ಪ ಪೂರ್ತಿ.
ಹೇಳ್ಬೇಕು ನೀವು ರೈತರು. ಹಾ ನೀವು ರೈತರು. ಇಟ್ಕೊಂಡು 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 ಇಟ್ಕೊಂಡೆ ಬಿಡಿ, ಅವ್ರು ಯಾಕೋ ನಾಚಿಕೆ ಪಟ್ಕೊಳ್ತಾರೆ ಅವ್ರು.
ಕರೆಕ್ಟಾಗಿ ಮಾತಾಡ ಯಾಕೆ?
ನಾಚಿಕೆ ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ, ಒಳ್ಳೇದಾಗ್ಲಪ್ಪ, ಒಳ್ಳೆ ವ್ಯಾಪಾರ ಆಗ್ಲಿ. ಬಂದೆ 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 ಬಂದೆ. ತಗೊಂಡ್ರಾ ತಗೊಂಡ್ರಾ ಅಂದೆ.
ಹಾ, ಹಾ.
ಅಲ್ಲ, ಏನ್ ಬೆಲೆ ಕಟ್ಟಿದ್ರಿ ತಲೆ?
ಎಲ್ಲ ಏಳುವರೆ ಕಟ್ಕೊಂಡ್ಬಿಟ್ಟಿದ್ವಿ.
ಏಳುವರೆನಾ? ಎಲ್ಲ ವಾತ್ಮರಿನಾ?
ಎಲ್ಲ
ಎಲ್ಲ ನಿಮ್ಮ ಟೀಮ್ ಬಂದಿದ್ಯಾ?
ಎಲ್ಲ ಸ್ಕೀಮ್ ಎಲ್ಲ ಇದೆ.
ಮಳೆ ಆಯ್ತಾ ಊರ್ ಕಡೆ?
ಮಳೆ ಚೆನ್ನಾಗೈತೆ.
ಪರವಾಗಿಲ್ಲ. ರೋಹಿಣಿ ಮಳೆ ಇದು.
ಹಾ, ರೋಣಿ ಮಳೆ ಚೆನ್ನಾಗಾಗಿದೆ.
ಹ್ಮ್ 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 ಹೌದು, ರೋಹಿಣಿ ಆದ್ಮೇಲೆ ಮೃಗಶಿರ ಆಗುತ್ತೆ ಅಲ್ವಾ?
ಹಾ ಹಾ, ಹಂಗೆ ರೋಣಿ ಆದ್ಮೇಲೆ ಭೂಮಿ ಎಲ್ಲ ತ್ಯಾವ ಆಗ್ಬೇಕಲ್ಲ ರೋಣಿಗೆ, ಅದು ಊಟ ಕೊಡೋದು.
ಹಂಗೆ. ಹಾ ಹೌದು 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 ಹೌದೌದು.
ಹಾ, ಈ ರಾಗಿನ ಕಡಲೆಕಾಯ ಯಾವ್ದನ್ನ ಹಾಕ್ಬೇಕೀಗ.
ಆ ರಾಗಿ ಹಾಕ್ತೀರಾ, ಏನ್ ಹಾಕ್ತೀರಾ? ಹಾ ಅದೇ ಇನ್ನೊಂದ್ ಎರಡು ಎರಡು ಮೂರು ಮಳೆ ಬರ್ಬೇಕಲ್ವಾ?
ಹಾ, ಮಳೆ ಬರ್ಬೇಕು, ಹಾಕ್ಬೇಕು. ಸ್ಕೀಮ್ ಎಲ್ಲ ಇದೆ.
ಸರಿ ಸರಿ, ಆಗ್ಲಿ, ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ವ್ಯಾಪಾರ ಆಗ್ಲಿ.
ಹಾ ಆಯ್ತು. ಹಾ ಆಯ್ತು.
ಗುಬ್ಬಿ ಕಾಣ್ಲಿಲ್ಲ ನೀವು?
ಇಲ್ಲ, ಬಂದಿರ್ಲಿಲ್ಲ ಸರ್.
ಬಂದಿಲ್ಲ ಅಲ್ವಾ? ಹಾ, ಬನ್ನಿ ಬನ್ನಿ ಬನ್ನಿ, ಕುಡಿಯನ್ ಬನ್ನಿ.
ಗೌಡ ಹೆಂಗನೆ ಬತ್ ಕರಿಂಗೆ ಚಲೋ.
ಅದು ಮಾತಾಡೋದು ಕೂಡ ಏನಿಲ್ಲ.
ಏನ್ ಬೆಲೆ ಕಟ್ಟಿದೆ ಈ ಸಲ?
ನೋಡ್ರಿ ಹದಿನೈದು ಸಾವಿರ.
ಹದಿನೈದು ಸಾವಿರ. ಎಲ್ಲ ಹೆಣ್ಮೇಕೆ ಅಲ್ವಾ? ಹೆಣ್ಮೇಕೆನೆ ವಾತಾನೆ
ಹೆಣ್ಮೇಕೆ ಹೆಣ್ಮೇಕೆ. ನೋಡ್ರಿ, ನಿಮ್ಗೆ ಆಯ್ತು ಬಿಡ್ರಿ, ಹದಿನೆಂಟು ಮೇಕೆ ಅದರೊಳಗೆ. ಅದ್ ಬಿಡಿ, ಅದ್ ಬೇಡ. ಇಲ್ಲ, ಒಳ್ಳೆ ಮೇಕೆ ಇಲ್ಲ. ಬೇಡ ಅಂದ್ರೆ ಬೇಡ, ಅದ್ ಬೇಡ ಬಿಡೋಣ, ಅದು ಬೇಡ. ಚಲಿದೆ ಬ್ಯಾ.
ಹೊಡಿಬೇಕಲ್ಲ. ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ನಾಲ್ಕಕ್ಕೆ?
ನಾಲ್ಕಕ್ಕ ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹಾ, ಎರಡ್ ಲಕ್ಷದ ಇಪ್ಪತ್ತು ಸಾವಿರ. ಓ ಈ ಸಂತೆಯ ಹೈಲೈಟ್ ಅಂತ ಕಾಣುತ್ತೆ ಇದು. ಎರಡ್ ಲಕ್ಷದ ಇಪ್ಪತ್ತು ಸಾವಿರ. ಹಾ, ತುಂಬಾ ಚೆನ್ನಾಗಿದೆ ಮರಿ. ಫೈನ್. ಹೆಂಗ ಕುರ್ಚಿ ಹೊಚ್ಕೊಂಡ್ಬಿಟ್ಟಿದೀರ
ಏನ್ ಮಾಡೋದಣ್ಣ, ಕಾಲ್ ನೋವು ಅಣ್ಣ.
ಅಲ್ವಾ?
ಅದು ಮೊಣಕಾಲು ನಂದು ಏಟ, ಮೊಣಕಾಲು ಏಟ ಆಯ್ತು.
ಹೌದಾ ಹೌದಾ, ಸರಿ ಹೌದಾ, ಸರಿ ಸರಿ ಸರಿ, ಒಳ್ಳೆ ಕೆಲಸ ಮಾಡಿದ್ರು.
ನಿಂತ್ಕೊಂಡು ಭಾಳ ಹೊತ್ತು ನಿಂತ್ಕೊಳಕ್ಕಾಗಲ್ಲ. ಯಾವ ಊರಣ್ಣ?
ಏ ನಮ್ ತುಮಕೂರೇ, ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ನೀವು ಹೇಳು, ನೀನು.
ಹೇಳಿ, ಮೂರ್ ಹೆಂಗಾಗ್ಲಿ?